Vande Mataram, Vande Mataram. Bharat माता की जय। भारत माता की जय। सनातन हिंदू धर्म की जय। जय श्री राम, जय श्री राम। भारत माता की जय। भारत माता की जय। वंदे मातरम, वंदे मातरम, वंदे मातरम, वंदे मातरम, वंदे मातरम। भारत माता की जय। भारत माता की जय। भारत माता की जय। भारत माता की जय। वंदे मातरम, वंदे मातरम, वंदे मातरम। सनातन हिंदू धर्म की जय। सनातन हिंदू धर्म की जय। भारत माता की।
GR orthopaedics Kolar ಮೂಳೆ ಚಿಕಿತ್ಸಾ ಕೇಂದ್ರ. ಅತ್ಯಾಧುನಿಕ ತಂತ್ರಜ್ಞಾನ ಬಳಸಿ ಎಲ್ಲ ಮೂಳೆ ಸಂಬಂಧಿ ಸಮಸ್ಯೆಗಳಿಗೆ ಪರಿಹಾರ. ಜಾಯಿಂಟ್ ರಿಪ್ಲೇಸ್ಮೆಂಟ್, ಸ್ಪೋರ್ಟ್ಸ್ ಸಂಬಂಧಿ ಸಮಸ್ಯೆಗಳು, ಮೂಳೆ ಮುರಿತ, ಸ್ಪೈನ್ ಶಸ್ತ್ರಚಿಕಿತ್ಸೆಗಾಗಿ ನುರಿತ ಮೂಳೆ ತಜ್ಞರನ್ನು ಸಂಪರ್ಕಿಸಲು 7022532255ಕ್ಕೆ ಇಂದೇ ಕರೆ ಮಾಡಿ.
ಮೊನ್ನೆ ನಡೆದಂತಹ ಈದ್ ಮಿಲಾದ್ ಹಬ್ಬದಲ್ಲಿ ಪ್ಯಾಲೆಸ್ತೀನ್ ಧ್ವಜ ಹಾಗೂ ದೇಶದ ವಿರುದ್ಧ ಘೋಷಣೆಗಳು ಇವೆಲ್ಲ, ಪ್ಯಾಲೆಸ್ತೀನ್ ಧ್ವಜ ಅವ್ರಿಗೆ ಯಾವ ಥರ ಬಂತು, ಎಲ್ಲಿಂದ ಬಂತು, ಯಾರು ಅದನ್ನು ಇಟ್ಕೊಂಡು ತೀರ್ಸಿದ್ರು, ಅದರ ಹಿನ್ನೆಲೆ ಯಾರು ತೀರ್ಸಿದ್ರು ಅವ್ರನ್ನ, ಅವ್ರ ಹಿನ್ನೆಲೆ ಏನಂತ ಪೊಲೀಸವರು ತನಿಖೆ ಮಾಡಬೇಕಾಗತ್ತೆ. ಇದನ್ನು ಹಿಂದೂ ಜಾಗರಣ ವೇದಿಕೆ ಎಲ್ಲ ಒಟ್ಟು ಹಿಂದೂ ಪರ ಸಂಘಟನೆಗಳು ತೀವ್ರವಾಗಿ ಖಂಡಿಸ್ತಾ ಇದ್ದೀರಿ. ಅವರು ಕೂಡಲೇ ಗಡಿಪಾರು ಮಾಡದೇ ಇದ್ದಲ್ಲಿ ಕಾನೂನಾತ್ಮಕ ಹಾಗೂ ಒಟ್ಟು ಹಿಂದೂ ಜಾಗರಣ ವೇದಿಕೆ ಎಲ್ಲ ಹಿಂದೂ ಪರ ಸಂಘಟನೆಗಳು ನಾವು ಒಟ್ಟು ದೊಡ್ಡ ಹೋರಾಟಕ್ಕೆ ಕರೆ ಕೊಡ್ತೀರಂತ ಮಾಧ್ಯಮ ಮಿತ್ರರಲ್ಲಿ ಕೇಳ್ಕೊಂತೀರಿ.
ಮೊನ್ನೆ ಈದ್ ಮಿಲಾದ್ ಹಬ್ಬದಂದು ಬಂಗಾರಪೇಟೆ ನಗರದಲ್ಲಿ ಮುಸ್ಲಿಂ ಮತ ಬಾಂಧವರು ಏನು ಅವತ್ತು ಹಬ್ಬ ಆಚರಣೆ ಮಾಡ್ತಿದ್ರು, ಮೆರವಣಿಗೆ ಮಾಡುವಾಗ ನಮ್ಮ ಭಾರತದ ಧ್ವಜವನ್ನು ಹಿಡಿಯದೆ ಪ್ಯಾಲೆಸ್ತಾನ್ ಧ್ವಜವನ್ನು ಹಿಡಿದು ದೇಶ ವಿರೋಧಿ ಚಟುವಟಿಕೆಗಳಲ್ಲಿ ಪಾಲ್ಗೊಂಡಿದ್ದಾರೆ. ನಮ್ಮ ದೇಶದ ವಿರುದ್ಧ ಸ್ಲೋಗನ್ಗಳು ಹಾಕಿದ್ದಾರೆ. ಇಂಡೈರೆಕ್ಟಾಗಿ ಪಾಕಿಸ್ತಾನಕ್ಕೆ ಸಪೋರ್ಟ್ ಮಾಡೋ ರೀತಿಯಲ್ಲಿ ವರ್ತಿಸಿದ್ದಾರೆ. ಅವ್ರ ಬಗ್ಗೆ ನಾವು ಕ್ರಮ ಕೊಡಬೇಕು, ಕೈಗೊಳ್ಳಬೇಕು ಅಂತ ಈಗಾಗಲೇ ನಾವು ದೂರು ಸಲ್ಲಿಸಿದ್ವಿ. ನಮ್ಮ ದೂರನ್ನು ಪರಿಗಣಿಸಿ ಈಗಾಗಲೇ ಅವ್ರನ್ನ 10 ಜನನ ಬಂಧಿಸಿದ್ದಾರೆ. ಮತ್ತು ಅವ್ರ ಮೇಲೆ ಕೇಸ್ ಕೂಡ ಈಗಾಗಲೇ ರಿಜಿಸ್ಟರ್ ಆಗಿದೆ. ಇವತ್ತು ನಾವು ವಿಶ್ವ ಹಿಂದೂ ಪರಿಷತ್ತು, ಬಜರಂಗ ದಳ, ಮುಖ್ಯವಾಗಿ ಹಿಂದೂ ಜಾಗರಣ ವೇದಿಕೆಯ ನಮ್ಮ ಎಲ್ಲ ನಮ್ಮ ಹಿಂದೂ ಪರ ಸಂಘಟನೆಗಳು ಸೇರಿ ನಮ್ಮ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳಿಗೆ ಇವತ್ತು ಭೇಟಿ ಮಾಡಿ ಅವ್ರಿಗೆ ಮನವಿ ಸಲ್ಲಿಸಿದ್ದೀವಿ.
ವಿಚಾರ ಹೇಳಿ.
ಸರ್, ವಿಚಾರ ಹೇಳಿ.
ಈ ಮೇಲ್ಕಂಡ ವಿಷಯಕ್ಕೆ ಸಂಬಂಧಿಸಿದಂತೆ 5ನೇ ತಾರೀಕು ಈದ್ ಮಿಲಾದ್ ಹಬ್ಬದ ಮೆರವಣಿಗೆಯಲ್ಲಿ ಪ್ಯಾಲೆಸ್ಟೈನ್ ಜಿಂದಾಬಾದ್ ಅಂತ ಬಾವುಟವನ್ನು ಪ್ರದರ್ಶಿಸ್ತಾರೆ. ಇದರ ವಿರುದ್ಧ ಘೋಷಣೆಯನ್ನು ಕೂಗಿ ಇದರ ವಿರುದ್ಧ ಸಮಾಜದಲ್ಲಿ ಅಶಾಂತಿಯನ್ನು ಉಂಟು ಮಾಡಿ ಭಯದ ವಾತಾವರಣವನ್ನು ಸೃಷ್ಟಿಸಿರುತ್ತಾರೆ. ಅದು ಖಂಡನೀಯ. ಹಾಗಾಗಿ ಸದರಿ ವಿಷಯವನ್ನು ಗಂಭೀರವಾಗಿ ಪರಿಗಣಿಸಿ ಮತಾಂಧ ಕಿಡಿಗೇಡಿಗಳಿಗೆ ಕಠಿಣ ಕಾನೂನು ಕ್ರಮ ಜರುಗಿಸಿ ಗಡಿಪಾರು ಮಾಡಿ ತಮ್ಮ ಇಲಾಖೆಯಿಂದ ಸಮಾಜಕ್ಕೆ ಸೂಕ್ತ ಸಂದೇಶ ನೀಡಬೇಕಾಗಿ ತಮ್ಮಲ್ಲಿ ಮನವಿ ಮಾಡ್ಕೊಳ್ತಾ ಇದ್ದೇವೆ. ಬಂಗಾರಪೇಟೆಯಲ್ಲಿ ಪೊಲೀಸ್ ಇಲಾಖೆ ಮೇಲೆ ಆ ಅನ್ಯಕೋಮಿನ ಹುಡುಗರಿಗೆ ಭಯ ಇಲ್ಲ. ಹಾಗಾಗಿ ತಾವು ಆದಷ್ಟು ಕಠಿಣ ಕ್ರಮ ಜರುಗಿಸಿ ಅವ್ರಿಗೆ ಟೈಟ್ ಮಾಡಬೇಕು ಅಂತ ತಮ್ಮಲ್ಲಿ ಮನವಿ ಮಾಡ್ಕೊಳ್ತೇವೆ.
ನೆಕ್ಸ್ಟ್ ಟೈಮ್ ಮುಂದಿನ ಈ ಥರ ಯಾರು ಕ್ರಮ ಮಾಡ್ತಾರೆ, ಈ ಥರ ಮಾಡ್ತಾರೆ, ಕಠಿಣ ಕ್ರಮ ಆಗುತ್ತೆ ಅವ್ರ ಮೇಲೆ.
ಸರ್, ಬಂಗಾರಪೇಟೆಯಲ್ಲಿ ಇದುವರೆಗೂ ಈ ಥರ ನಡೆದೇ ಇಲ್ಲ ಸರ್. ಫಸ್ಟ್ ಇನ್ಸಿಡೆಂಟ್ ಇದು. ತಾವು ಒಳ್ಳೆ ಆಫೀಸರ್ ಇದ್ದೀರಾ, ಸ್ವಲ್ಪ ಇದನ್ನು ಸೀರಿಯಸ್ ತಗೋಬೇಕು sir. Thank you sir. Thank you.